ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತುಮಕೂರಿನ ವಿದ್ಯಾವಾಹಿನಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಆವರಣದಲ್ಲಿ ವಿದ್ಯಾವಾಹಿನಿ ಸಂಸ್ಥೆಯ ಸಂಸ್ಥಾಪಕ ಕೆಬಿ ಜಯಣ್ಣ ಅವರ ಅಭಿನಂದನೆ ಹಾಗೂ ಶಿಕ್ಷಣ ಶ್ರೀನಿಧಿ ಅಭಿನಂದನಾ ಗ್ರಂಥ ಲೋಕಾರ್ಪಣೆ ಸಮಾರಂಭ ಅದ್ದೂರಿಯಾಗಿ ನಡೆಯಿತು. ಕುವೆಂಪು ನಗರದ ವಿದ್ಯಾವಾಹಿನಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಆವರಣದಲ್ಲಿ ಸಿದ್ಧಗಂಗಾ ಮಠಾಧ್ಯಕ್ಷರಾದ ಸಿದ್ಧಲಿಂಗ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಕಾರ್ಯಕ್ರಮ ಉದ್ಘಾಟಿಸಿದರು. ಶಿಕ್ಷಣ ಶ್ರೀನಿಧಿ ಗ್ರಂಥವನ್ನ ಕೇಂದ್ರ ಜಲಶಕ್ತಿ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಲೋಕಾರ್ಪಣೆಗೊಳಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಕೆಬಿ ಜಯಣ್ಣ ಅವರದ್ದು ಸರಳ ವ್ಯಕ್ತಿತ್ವ. ಅವರು ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಿರುವ ಸಾಧನೆ ಬಹಳ ದೊಡ್ಡದು. ಅವರಿಗೆ ಭಗವಂತ ಆರೋಗ್ಯ ನೀಡಿ ಸಮಾಜಕ್ಕೆ ಮತ್ತಷ್ಟು ಅವರಿಂದ ಸೇವೆ ಸಲ್ಲಿಸುವಂತಾಗಲಿ ಎಂದು ಹಾರೈಸುತ್ತೇನೆ ಎಂದು ತಿಳಿಸಿದರು.
ಇದ್ದ ಎಲ್ಲೆಲ್ಲ ಇದ್ದ. ನಾವೆಲ್ಲ ಅಥ್ಲೆಟಿಕ್ಸ್ ನಲ್ಲಿ ಇರುವಾಗ ನಾವೆಲ್ಲ ಜೊತೆಯಲ್ಲಿ ಓಡ್ತಾ ಇದ್ದ. ಅವನಿಗೇನೋ ಒಂದು ಪ್ರೀತಿ, ನಮ್ಮ ಸ್ನೇಹಿತ, ಅವನ ಬರ್ತ್ಡೇ ಮಾಡಬೇಕು ಅಂತ. ಆದ್ರೆ ಈ ಜಯಣ್ಣ ಎಲ್ಲಿಂದ ಬಂದ್ರು ಗೊತ್ತಿಲ್ಲ ನನಗೆ. ನಾನು ಅಭಿಮಾನಿ ಬಳಗದ ಅಧ್ಯಕ್ಷ ಆಗ್ತೀನಿ, ಪರಮೇಶ್ವರ ಅಭಿಮಾನಿ ಬಳಗದ ಅಧ್ಯಕ್ಷನಾಗಿ ನಾನು ಅವ್ರ ಬರ್ತ್ಡೇ ಮಾಡ್ತೀನಿ ಅಂತೇಳಿ ಇದ್ದಕ್ಕಿದ್ದಂಗೆ ಎದ್ದು ಎದ್ದು ಕೂತ್ಕೊಂಡ್ಬಿಟ್ರು ಜಯಣ್ಣ. ಇಲ್ಲಿಯವರೆಗೂ ಕೂಡ ಪ್ರತಿ ವರ್ಷ ನನ್ನ ಹುಟ್ಟುಹಬ್ಬವನ್ನ ಜಯಣ್ಣನವರ ಅಧ್ಯಕ್ಷತೆಯಲ್ಲಿ ಆಚರಿಸಿದ ನನಗೆ ಪುಣ್ಯ ನೋಡಿ. ನಾನು ಜಯಣ್ಣನವರಿಗೆ, ಅವರ ಶ್ರೀಮತಿಯವರಿಗೆ ಎಷ್ಟು ಅಭಿನಂದನೆಗಳನ್ನ ಅಥವಾ ಕೃತಜ್ಞತೆಗಳನ್ನ ಹೇಳಿದ್ರು ಕೂಡ ಸಾಲೋದಿಲ್ಲ. ಅಂತಹ ಒಂದು ಸರಳ ವ್ಯಕ್ತಿತ್ವ ಇವತ್ತು ಈ ಶಿಕ್ಷಣ ಕ್ಷೇತ್ರದಲ್ಲಿ ಅವರು ಮಾಡಿರ್ತಕ್ಕಂಥ ಸಾಧನೆ ಬಹಳ ದೊಡ್ಡದು ಅಂತ ಹೇಳಿ ನಾನು ಅವರಿಗೆ ಈ ಸಂದರ್ಭದಲ್ಲಿ ಹೇಳಿ, ಭಗವಂತ ಇನ್ನೂ ಹೆಚ್ಚಿನ ಆರೋಗ್ಯವನ್ನು ಕೊಡಬೇಕು. ನನಗೆ ಪ್ರದೀಪ್ ಹೇಳ್ತಾ ಇದ್ರು, ಈಗ ಸ್ವಲ್ಪ ಪರವಾಗಿಲ್ಲ, ಭಗವಂತ ಒಳ್ಳೆ ಆರೋಗ್ಯ ಕೊಡ್ಲಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಸಮಾಜಕ್ಕೆ ಸೇವೆಯನ್ನು ಮಾಡ್ತಕ್ಕಂಥ ಶಕ್ತಿಯನ್ನ ಪರಮಾತ್ಮ ಕೊಡ್ಲಿ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನ ಸಲ್ಲಿಸ್ತೇನೆ.
ಈ ಸಂದರ್ಭದಲ್ಲಿ ಸಚಿವ ಕೆಎನ್ ರಾಜಣ್ಣ, ಶಾಸಕರಾದ G V Jyothi Ganesh, B Suresh Gowda, Chidanand M Gowda, T D Srinivas, R Rajendra, Y A Narayanaswamy, doctor M R Hulinaikar, Y A Narayanaswamy, H S Shivashankarappa, ಅಭಿನಂದನಾ ಗ್ರಂಥ ಸಮಿತಿ ಗೌರವ ಸಂಪಾದಕ ಎನ್ಬಿ ಪ್ರದೀಪ್ ಕುಮಾರ್ ಉಪಸ್ಥಿತರಿದ್ದರು. ತುಮಕೂರಿನ ಬಸ್ ಸ್ಟ್ಯಾಂಡ್ ರೋಡ್ನಲ್ಲಿ ಪಾದಚಾರಿಗಳು ಓಡಾಡಲು ತೊಂದರೆಯಾಗುತ್ತಿದೆ ಅನ್ನೋ ದೂರಿನ ಮೇರೆಗೆ ರಸ್ತೆಯ ಇಕ್ಕೆಲಗಳಲ್ಲಿ ಇಟ್ಟಿದ್ದ ಅಂಗಡಿಗಳನ್ನು ಮಹಾನಗರ ಪಾಲಿಕೆಯ ಅಧಿಕಾರಿಗಳು ತೆರವು ಮಾಡಿದರು. ತುಮಕೂರಿನ ಬಸ್ ಸ್ಟ್ಯಾಂಡ್ ರೋಡ್ನಲ್ಲಿ ಪಾದಚಾರಿಗಳು ಓಡಾಡಲು ತೊಂದರೆಯಾಗುತ್ತದೆ ಅನ್ನೋ ದೂರಿನ ಮೇರೆಗೆ ರಸ್ತೆಯ ಇಕ್ಕೆಲಗಳಲ್ಲಿ ಇಟ್ಟಿದ್ದ ಅಂಗಡಿಗಳನ್ನು ಮಹಾನಗರ ಪಾಲಿಕೆಯ ಅಧಿಕಾರಿಗಳು ತೆರವು ಮಾಡಿದರು. ತುಮಕೂರಿನ ಮಹಾನಗರ ಪಾಲಿಕೆಯ ಆಯುಕ್ತೆ ಅಶ್ವಿಜ ಅವರ ಆದೇಶದ ಮೇರೆಗೆ ಇಂದು ಬಸ್ ಸ್ಟ್ಯಾಂಡ್ ಅಕ್ಕಪಕ್ಕದ ರಸ್ತೆಗಳಲ್ಲಿದ್ದ ಅಂಗಡಿಗಳನ್ನು ತೆರವು ಕಾರ್ಯಾಚರಣೆ ಮಾಡಲಾಯಿತು. ಮಹಾನಗರ ಪಾಲಿಕೆಯ ಸಿಬ್ಬಂದಿಗಳಿಂದ ತೆರವು ಮಾಡಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಲಾಯಿತು. ಈ ಸಂದರ್ಭದಲ್ಲಿ ಪಾಲಿಕೆ ವೈದ್ಯಾಧಿಕಾರಿ ವೀರೇಶ್ ಕಲ್ಮಠ್, ಆರೋಗ್ಯಾಧಿಕಾರಿ ಯೋಗೀಶ್, ಕೌನ್ಸಿಲ್ ಕಾರ್ಯದರ್ಶಿ ಶ್ರೀಮತಿ ನಸ್ಮಾ, ಸಿಬ್ಬಂದಿಗಳು ಹಾಜರಿದ್ದರು. ನನಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಟ್ಟರೆ ಸಚಿವ ಸ್ಥಾನ ಬಿಡುತ್ತೇನೆ. ನಾನು ಹೇಳಿದ್ದನ್ನ ಹೈಕಮಾಂಡ್ ಎಲ್ಲವನ್ನ ಸಮಾಧಾನವಾಗಿ ಕೇಳಿದೆ ಎಂದು ತುಮಕೂರಿನಲ್ಲಿ ಸಹಕಾರ ಸಚಿವ ಕೆಎನ್ ರಾಜಣ್ಣ ತಿಳಿಸಿದ್ದಾರೆ. ಕ್ಯಾತ್ಸಂದ್ರದ ತಮ್ಮ ನಿವಾಸದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ವಿಚಾರವಾಗಿ ಪ್ರತಿಕ್ರಿಯಿಸಿದ ಸಹಕಾರ ಸಚಿವ ಕೆಎನ್ ರಾಜಣ್ಣ ಅವರು, ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇ ಹದಿನೆಂಟರಂದು ಎಐಸಿಸಿಯವರು ಪ್ರೆಸ್ ನೋಟ್ ಕೊಟ್ಟಿದ್ದಾರೆ. ಅವರು ರಿಲೀಸ್ ಮಾಡಿದ ಪ್ರೆಸ್ ನೋಟ್ ಬಗ್ಗೆ ಅವರ ಗಮನಕ್ಕೆ ತಂದಿದ್ದೇನೆ. ಆ ಬದಲಾವಣೆ ಈ ಲೋಕಸಭೆಗೋ ಅಥವಾ ಮುಂದಿನ ಲೋಕಸಭೆಗೋ ಅಂತ ಕೇಳಿದ್ದೇನೆ. ನನಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಟ್ಟರೆ ಸಚಿವ ಸ್ಥಾನ ಬಿಡುತ್ತೇನೆ. ನಾನು ಹೇಳಿದ್ದನ್ನ ಹೈಕಮಾಂಡ್ ಎಲ್ಲವನ್ನ ಸಮಾಧಾನವಾಗಿ ಕೇಳಿದ್ದಾರೆ. ಡಿಕೆ ಶಿವಕುಮಾರ್ ಅಂತೆ ನನಗೂ ಎರಡೆರಡು ಸ್ಥಾನ ನೀಡಿ ಅಂತ ಹೈಕಮಾಂಡ್ಗೆ ಕೇಳಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಒನ್ ಮ್ಯಾನ್ ಒನ್ ಪೋಸ್ಟ್ ಇದೆ, ಕೆಲವೊಂದು ಬಾರಿ ವಿನಾಯಿತಿ ಇದೆ ಎಂದರು.
ಈಗ ಬಾಯಲ್ಲಿ ಏನು ಹೇಳೋದು ಬೇಡ ರೀ. ನಾನು ನಿಮಗೆ ಹದಿನೆಂಟು ಮೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇಶ್ಯೂ ಮಾಡಿರೋದು ಸ್ಟೇಟ್ಮೆಂಟೇ ನಿಮಗೆ ತೋರಿಸಿದ್ದೀನಿ. ಬೇಕು ಅಂತ ಕಾಪಿ ಕೊಡು. ಅದೆಲ್ಲನ ಬರ್ದಿದ್ದಾರಾ? ಬರ್ದಿಲ್ಲ ಅಂದಮೇಲೆ ಇಲ್ಲ ಅಂತ ತಿಳ್ಕೊಬೇಕು.
ಆ ಥರ ಒಪ್ಪಂದ ಯಾವುದು ನಡೆದಿಲ್ಲ.
ಅಲ್ಲ, ಇದ್ರ ಪ್ರಕಾರ ಇದು
ಒಪ್ಪಂದ ಏನಾಗಿದೆ? ಅಲ್ಲ, ಅವರು ಇನ್ನೊಂದು ಬೇರೆದು ಇದು ಒಪ್ಪಂದ ಆಗಿದೆ, ಮುಂದೆ ಸಿ ಎಂ ಬದಲಾವಣೆ ಆಗ್ತೇವೆ, ನಾವು ಸಿ ಎಂ ಆಗ್ತೀವಿ ಅನ್ನೋದು ಒಂದು ಕಲ್ಪನೆಯಲ್ಲಿ ಇದಾರಲ್ಲ, ಅದಕ್ಕೆ ಇದು ಒಂದು ಕ್ಲಿಯರ್.
ನಾನು ನೋಡಿ, ಮಾತಾಡೋವಾಗ ಅವರು ಆಗಿದೆ ಅಂತ ಹೇಳ್ಬೋದು, ಕೆಲವು ಜನ ಆಗಿಲ್ಲ ಅಂತ ಹೇಳ್ಬೋದು. ಯಾವ ಆಧಾರದ ಮೇಲೆ ಹೇಳ್ತಾರೆ? ನಾನು ಅವರೇ ಇಶ್ಯೂ ಮಾಡಿರೋದು ಹದಿನೆಂಟು ಮೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅವರೇ ಸಹಿ ಹಾಕಿ ಎ ಐ ಸಿ ಸಿನವರೇ ಇಶ್ಯೂ ಮಾಡಿರೋದು ಪತ್ರ ಇಲ್ಲಿದೆ. ನಾವು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿರೋದನ್ನು ನಂಬಬೇಕಾ, ಸುಮ್ಮನೆ ನಾವು ಮಾತಾಡಿದ್ದು ನಂಬೇಕಾ ಹೇಳಪ್ಪ?
ಸರ್, ಅವ್ರು ಒಪ್ಕೊಳ್ತಾರ ಸರ್?
ಯಾವುದು
ವಿಶ್ವಾಸ ಇದೆಯಾ? ಹೈಕಮಾಂಡ್ ಒಪ್ಕೊಳ್ಳುತ್ತಾ ಈ ಇದಕ್ಕೆ?
ಇದು ಹೈಕಮಾಂಡ್ ಅಲ್ವೇ ಮಾಡಿರೋದು?
ಅದೇ ಅದೇ.
ಅವರೇ ಇಶ್ಯೂ ಮಾಡಿರೋದು ಅಂತ.
ಅವರೇ.
ಹಾ, ಅಲ್ಲ, ನೀವು ಹೇಳಿದ್ದಕ್ಕೆ ನೆನಪಿಸಿದ್ದಕ್ಕೆ ಒಪ್ಕೊಳ್ತಾರ?
They are bound they are bound to accept their own statement.
ಅವ್ರು ಹೇಳಿರೋದು ಅದರಲ್ಲಿ ಇರೋದನ್ನು ಹೇಳಿದ್ದೀನಿ ನಾನು.
ಅವರು ನಂದಲ್ಲ ಹೇಳ್ತಾ ಇರೋದು, ಅವರೇ ರೈಟಿಂಗಲ್ಲಿ ಕೊಟ್ಟು.
ಅಲ್ಲ ಅಲ್ಲ ಅದೇ.
ಬೇಕಾದ್ರೆ ಜೆರಾಕ್ಸ್ ಕೊಡ್ತೀನಿ ನಿಮ್ಗೆ ಈಗಲೇ.
ಅಲ್ಲ ಅಲ್ಲ ಸರ್, ಇದನ್ನ ನೀವು ಮತ್ತೆ
ಹಾಂ
ಯಾವ ಯಾವ ಪಾರ್ಲಿಮೆಂಟ್ ಎಲೆಕ್ಷನ್ ಅಂತ ಯಾವ ಪಾರ್ಲಿಮೆಂಟ್ ಎಲೆಕ್ಷನ್ ಅಂತ ಕೇಳಿದ್ದೀರಾ?
ನೆನಪಿಸಿದ್ರಲ್ಲ ಹೈಕಮಾಂಡ್ಗೆ, ಅವ್ರು ಅದನ್ನ ಇಂಪ್ಲಿಮೆಂಟ್ ಮಾಡ್ತಾರ ಅಂತ.
ಹಾಂ ಅದನ್ನಾದ್ರು ಕ್ಲಾರಿಫೈ ಮಾಡಿ ಅಂತ ಹೇಳಿದ್ದೀನಿ.
ತುಮಕೂರು ಗ್ರಾಮಾಂತರ ಕ್ಷೇತ್ರದ ಹಾಲಿ ಹಾಗೂ ಮಾಜಿ ಶಾಸಕರ ವಾಕ್ಸಮರ ವಿಚಾರವಾಗಿ ಪ್ರತಿಕ್ರಿಯಿಸಿದ ಸಹಕಾರ ಸಚಿವ ಕೆಎನ್ ರಾಜಣ್ಣ ಅವರು, ಸುರೇಶ್ ಗೌಡ್ರು ತಾಳ್ಮೆ ಇಟ್ಟುಕೊಳ್ಳಬೇಕು, ಗೌರಿಶಂಕರ್ ಕೂಡ ಪದ ಬಳಕೆಯಲ್ಲಿ ಯಾರ ಮನಸ್ಸಿಗೂ ನೋವಾಗದಂತೆ ಪದ ಬಳಸಬೇಕು ಎಂದು ಇಬ್ಬರಿಗೂ ತಿಳಿ ಹೇಳಿದರು. ತುಮಕೂರಿನ ಕ್ಯಾತ್ಸಂದ್ರದ ತಮ್ಮ ನಿವಾಸದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಪ್ರತಿಕ್ರಿಯಿಸಿದ ಅವರು, ಇಬ್ಬರು ಏಕವಚನದಲ್ಲಿ ಮಾತನಾಡುವ ಕೆಲಸ ಮಾಡಬಾರದು. ಸುರೇಶ್ ಗೌಡ ಮೂರು ಬಾರಿ ಶಾಸಕರಾಗಿರೋರು. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಗೃಹ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಅವರಿಗೆ ತೇಜೋವಧೆ ಮಾಡುವ ಹಾಗೆ ಮಾತನಾಡುವುದು ಖಂಡನೀಯ. ಪರಮೇಶ್ವರ್ ಬಗ್ಗೆ ಆಡಿರೋ ಮಾತು ವಾಪಸ್ ಪಡೆಯಬೇಕು ಹಾಗೂ ಸುರೇಶ್ ಗೌಡ ಕೊರಟಗೆರೆ ಹಾಗೂ ಗ್ರಾಮಾಂತರ ಕ್ಷೇತ್ರದ ಜನತೆಗೆ ಕ್ಷಮೆ ಕೇಳಬೇಕು ಎಂದರು. ತುಮಕೂರು ಗ್ರಾಮಾಂತರಕ್ಕೆ ತನ್ನದೇ ಆದ ಘನತೆ ಗೌರವವಿದೆ. ಇವರು ಕೂಡ ಆ ಕ್ಷೇತ್ರವನ್ನ ಪ್ರತಿನಿಧಿಸಿ ಗೆದ್ದಿದ್ದಾರೆ. ಪಕ್ಷದ ಘನತೆ ಮೇಲೆ ಅವರು ಗೆಲ್ಲೋದಕ್ಕೆ ಸಾಧ್ಯ. ನಾವು ನಮ್ಮ ಪದ ಬಳಕೆ ಹದ್ದುಬಸ್ತಿನಲ್ಲಿ ಇಟ್ಟುಕೊಂಡು ಮಾತನಾಡಲಿ. ಗ್ರಾಮಾಂತರ ಕ್ಷೇತ್ರದಲ್ಲಿ ಪಕ್ಷ ಜಾತಿ ಆಧಾರದ ಗಲಭೆಯಾಗಿಲ್ಲ. ಸುಸಂಸ್ಕೃತ ಕ್ಷೇತ್ರದಿಂದ ಬಂದಿದ್ದು ಅವರಿಗೆ ಗೌರವ ಸಲ್ಲಿಸಬೇಕು. ಹಾಗಾಗಿ ಅವರು ಕ್ಷೇತ್ರದ ಜನತೆಗೆ ಕ್ಷಮೆ ಕೇಳಬೇಕು. ಸಂಭಾವಿತ ವ್ಯಕ್ತಿ ಪರಮೇಶ್ವರ್ ಒಳಗೆ ಏನೇ ಇದ್ರೂ ಒಳಗೆ ಇಟ್ಟುಕೊಳ್ಳುತ್ತಾರೆ. ಅವರಿಗೆ ಈ ರೀತಿ ಪದ ಬಳಕೆ ಸರಿಯಲ್ಲ.
ಎಕ್ಸ್ಪ್ರೆಸ್ ಕೆನಾಲ್ ಬಂದಾಗ ಮೊದಲು ವಿರೋಧ ಮಾಡಿದ್ದೇ ಪರಮೇಶ್ವರ್. ವಿರೋಧ ಮಾಡಿದ್ರು, ಕ್ಯಾಬಿನೆಟ್ ಚರ್ಚೆ ಮಾಡಿ ಅನುಮೋದಿಸಿದ್ರು. ಅದನ್ನ ವಿರೋಧ ಮಾಡ್ತಿದ್ದೀನಿ ಅಂತ ಹೇಳೋಕೆ ಆಗೋಲ್ಲ. ಡಿಸಿಎಂ ಇದ್ದಾಗ ಮಂಜೂರು ಮಾಡಿ ಬಿಟ್ಟಿದ್ರು. ಯಡಿಯೂರಪ್ಪ ಬಂದಾಗ ಅದನ್ನ ಕ್ಯಾನ್ಸಲ್ ಮಾಡಿದ್ರು. ಹಾಗಾಗಿ ಪರಮೇಶ್ವರ್ ಕಟ್ಟು ಬಿದ್ರು. ನಾವೆಲ್ಲ ಪರಮೇಶ್ವರ್ ಹಾದಿಯಾಗಿ ಲಿಂಕ್ ಕೆನಾಲ್ಗೆ ವಿರೋಧ ಇದೆ ಎಂದರು.
ಈ ತುಮಕೂರು ಗ್ರಾಮಾಂತರ ಹಾಲಿ ವಿಧಾನಸಭಾ ಸದಸ್ಯರು, ಮಾಜಿ ವಿಧಾನಸಭಾ ಸದಸ್ಯರು ಆರೋಪಗಳನ್ನು ಪ್ರತ್ಯಾರೋಪಗಳನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾನು ಗಮನಿಸಿದ್ದೆ. ನಾನು ಇಬ್ಬರಿಗೂ ಕೂಡ ಹೇಳ್ತಕ್ಕಂಥದ್ದು ಅಂತ ಹೇಳಿದ್ರೆ, ವೈಯಕ್ತಿಕವಾಗಿ ಆರೋಪಗಳನ್ನು ಮಾಡ್ತಕ್ಕಂಥದ್ದು, ಸೇಡಿನ ರಾಜಕಾರಣ ಮಾಡ್ತಕ್ಕಂಥದ್ದು ಯಾರಿಗೂ ಭೂಷಣ ಅಲ್ಲ. ಗೌರಿಶಂಕರ್ ಅವರು ಅವರು ಮಾಜಿ ಮತ್ತು ಹಾಲಿ ಶಾಸಕರಾಗಿರ್ತಕ್ಕಂಥ ಸುರೇಶ್ ಗೌಡ್ ಅವರು, ಸುರೇಶ್ ಗೌಡರು ತಾಳ್ಮೆ ಇಟ್ಕೋಬೇಕು. ಮತ್ತು ಈ ಮ ಗೌರಿಶಂಕರ್ ಅವರು ಕೂಡ ಪದ ಬಳಕೆಯಲ್ಲಿ ಯಾರ ಮೈ ಮನಸ್ಸಿಗೂ ನೋವಾಗದ ರೀತಿಯಲ್ಲಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಲಿಕ್ಕೆ ಅವಕಾಶ ಇದೆ, ಅದನ್ನು ವ್ಯಕ್ತಪಡಿಸ್ಬೋದು. ಆದರೆ ಏಕವಚನದಲ್ಲಿ ಮಾತನಾಡ್ತಕ್ಕಂಥದ್ದು, ಹಾಗೆಯೇ ಇನ್ನೊಬ್ಬರನ್ನ ತೇಜೋವಧೆ ಮಾಡ್ತಕ್ಕಂಥ ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು, ಇಬ್ಬರು ಮಾತಾಡಬಾರ್ದು. ನಾನು ಯಾರು ಒಬ್ರಿಗೆಲ್ಲ ಹೇಳ್ತಕ್ಕಂಥದ್ದು, ಇವ್ರು ಮಾತಾಡಿದ್ರು ಅಂತ ಅವ್ರು ಮಾತಾಡ್ತಾರೆ, ಅವ್ರು ಮಾತಾಡಿದ್ರು ಅಂತ ಇವ್ರು ಮಾತಾಡ್ತಾರೆ. ಆದ್ದರಿಂದ ಅವರಿಬ್ಬರಿಗೂ ಕೂಡ ಈ ಒಂದು ಮನವಿನ ನಾನು ಮಾಡಲಿಕ್ಕೆ ಬಯಸ್ತೇನೆ. ಮತ್ತು ನಾನು ಏನು ಸುರೇಶ್ ಗೌಡ ಅವರು ನಮ್ಮ ವಿಧಾನ ಗ್ರಾಮಾಂತರದಿಂದ ಮೂರು ಬಾರಿ ಶಾಸಕರಾಗಿದ್ದಾರೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಮಧುಗಿರಿನಲ್ಲಿ ಶಾಸಕರಾಗಿದ್ದರು, ಸಚಿವರಾಗಿದ್ದರು. ಈಗ ಕೊರಟಗೆರೆಯಲ್ಲೂ ಕೂಡ ಶಾಸಕರಾಗಿದ್ದಾರೆ, ಉಪಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ಈಗ ಹಾಲಿ ಗೃಹಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಕೂಡ ಆ ರೀತಿಯ ತೇಜೋವಧೆ ಮಾಡ್ತಕ್ಕಂಥ ರೀತಿಯಲ್ಲಿ ಮಾತನಾಡ್ತಕ್ಕಂಥದ್ದು ಅವರ ಘನತೆಗೆ ತಕ್ಕದಲ್ಲ. ಆ ರೀತಿಯ ಮಾತುಗಳನ್ನು ನಾನು ಕೂಡ ಖಂಡನೆ ಮಾಡ್ತೇನೆ.
ಅತಿ ಶೀಘ್ರದಲ್ಲಿ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ತುಮಕೂರು ಬಂದ್ಗೆ ಕರೆ ನೀಡುವುದಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಅರುಣ್ ಕುಮಾರ್ ತಿಳಿಸಿದ್ದಾರೆ. ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ತುಮಕೂರಿನ ಅಂಗಡಿ ಮಳಿಗೆಗಳಲ್ಲಿ ಅರವತ್ತರಷ್ಟು ಕನ್ನಡ ನಾಮಫಲಕ ಅಳವಡಿಸುವಂತೆ ಆಗ್ರಹಿಸಿ ಕನ್ನಡ ಪರ ಸಂಘಟನೆ ಸೇರಿದಂತೆ ವಿವಿಧ ಸಂಘಟನೆ ಪ್ರತಿಭಟನೆ ನಡೆಸಿ ಡಿಸಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದೆವು. ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ವಾರದಲ್ಲಿ ಎಲ್ಲ ಅಂಗಡಿ ಮಳಿಗೆಗಳಿಗೆ ನೋಟಿಸ್ ಕೊಟ್ಟು ನಿಮ್ಮನ್ನು ಸಭೆ ಕರೆಯುತ್ತೇವೆ ಎಂದು ಭರವಸೆ ನೀಡಿದ್ದರು. ಆದರೆ ಇಲ್ಲಿಯವರೆಗೆ ನಮ್ಮನ್ನ ಸಭೆ ಕರೆದಿಲ್ಲ. ಹೀಗಾಗಿ ಅತಿ ಶೀಘ್ರದಲ್ಲಿ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ತುಮಕೂರು ಬಂದ್ಗೆ ಕರೆ ನೀಡುವುದಾಗಿ ಅರುಣ್ ಕುಮಾರ್ ತಿಳಿಸಿದ್ದಾರೆ.
ತುಮಕೂರಿನಲ್ಲಿ ಏಳನೇ ತಾರೀಕು ಕನ್ನಡ ನಾಮಫಲಕ ಏನು ತುಮಕೂರು ನಗರದಲ್ಲಿ ಕನ್ನಡ ಬೋರ್ಡ್ಗಳನ್ನು ಅರವತ್ತು ಪರ್ಸೆಂಟು ಕನ್ನಡ ನಾಮಫಲಕ ಬಳಸಬೇಕು ಅಂತೇಳಿ ನಾವು ಸುಮಾರು ಕನ್ನಡ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಆ ಬೀದಿ ಬರಿ ಬೀದಿ ಬದಿ ವ್ಯಾಪಾರಿ ಸಂಘಟನೆಗಳು ಎಲ್ಲ ಸೇರಿಕೊಂಡು ನಾವು ಹೋರಾಟ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿರ್ತೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಆಶ್ವಾಸನೆ ಏನು ಕೊಡ್ತಾರೆ, ನಾವು ಇನ್ನೊಂದು ವಾರದಲ್ಲಿ ಎಲ್ಲ ತಡೆ ಎಲ್ಲ ಬೋ ಎಲ್ಲ ಕೆಲವು ಯಾವ ಇಂಗ್ಲೀಷ್ ಬೋರ್ಡ್ ಹಾಕಿರ್ತಾರೋ ಅಂದ್ರಿಗೆಲ್ಲ ನೋಟಿಸ್ ಕೊಟ್ಟು ಒಂದು ವಾರದೊಳಗಡೆ ನಿಮ್ಮನ್ನು ಮೀಟಿಂಗ್ ಕರಿತೀವಿ ಅಂತ ನಮ್ಗೆ ಹೇಳ್ತಾರೆ.
ಎಷ್ಟು ದಿನದೊಳಗೆ ಮೀಟಿಂಗ್ ಕರೀತಾರೆ?
ಒಂದು ವಾರದೊಳಗಡೆ ಮೀಟಿಂಗ್ ಕರಿತೀವಿ ಅಂತ ಹೇಳಿದ್ರು ನಮಗೆ. ನಾವು ಲೆಟ್ರ್ ಕೊಡ್ಬೇಕಾದ್ರೆ ಅವ್ರಿಗೆ ಹೇಳಿದ್ದು ಒಂದು ವಾರದೊಳಗಡೆ ನಮಗೆ ಮೀಟಿಂಗ್ ಕರೀರಿ ಅಂತ ನಾವು ಹೇಳಿದ್ದೆವು. ಇಲ್ಲಿವರೆಗೂ ಹದಿಮೂರನೇ ತಾರೀಕು ಕಳೆದ್ರೂ ಇಲ್ಲಿಗೆ ಒಂದು ವಾರ ಆದ್ರೂ ಯಾರೂ ನಮಗೆ ಒಂದು ಮೀಟಿಂಗ್ ಕರೆದಿಲ್ಲ, ಇದ್ರ ಬಗ್ಗೆ ಯಾವುದೇ ಒಂದು ಮಾಹಿತಿ ಕೊಟ್ಟಿಲ್ಲ. ಅಂದರೆ ಕನ್ನಡ ಪರ ಸಂಘಟನೆಗಳು ಬೀದಿಗಿಳಿದು ಹೋರಾಟ ಮಾಡಿ ತುಮಕೂರು ಬಂದ್ ಕರೆ ಕೊಟ್ರೇ ಇವ್ರು ಮಾಡೋದ? ನಮ್ಮ ಒಂದು ಪ್ರಶ್ನೆ ಇದು ಉಳ್ಕೊಂಡೈತೆ. ಅತಿ ಶೀಘ್ರದಲ್ಲಿ ಏನು ನಮ್ಮ ವಾಟಾಳ್ ನಾಗರಾಜ್ ಸಾಹೇಬರು ಒಂದು ನೇತೃತ್ವದಲ್ಲಿ ತುಮಕೂರು ಬಂದ್ ಕರೆ ಕೊಡುವಂಥ ಕೆಲಸ ಮಾಡ್ತೀವಿ ನಾವು ಅತಿ ಶೀಘ್ರದಲ್ಲಿ. ಇವರು ಏನು ಇದನ್ನೇ ಎಚ್ಚರಿಸ್ಕೊಂಡು ಈ ಕೂಡಲೇ ಕನ್ನಡ ಪರ ಸಂಘಟನೆಯವ್ರನ್ನ ಎಲ್ಲ ನಮ್ಮ ರೈತ ಪರ ಸಂಘಟನೆ, ದಲಿತ ಪರ ಸಂಘಟನೆ, ಬೀದಿ ಬದಿ ವ್ಯಾಪಾರ ಸಂಘಟನೆ ಕೆಲವ್ರನ್ನ ಎಲ್ಲರನ್ನೂ ಕರೆದು ಲೀಡರ್ಗಳನ್ನ ಕರೆದು ಒಂದು ಮೀಟಿಂಗ್ ಮಾಡುವಂಥ ಕೆಲಸ ಮಾಡಬೇಕು. ಇಲ್ಲಾಂದರೆ ತುಮಕೂರು ಬಂದ್ ಕರೆ ಕೊಡುವಂಥ ಕೆಲಸ ಮಾಡ್ತೀವಿ. ಹಾಗೆ ಏನು ಎಳ್ನೀರು ಮಾರಾಟ ಅದನ್ನು ಸಮೇತ ಅವರು ರೈಟ್ ಒಂದು ನಿಗದಿ ಮಾಡ್ತೀವಿ ಅಂತ ಹೇಳಿದರು. ಇಲ್ಲಿವರೆಗೂ ಯಾವುದೇ ರೀತಿ ಅಂತ ನಿಗದಿನೂ ಮಾಡಿಲ್ಲ. ನಮಗೆ ಅದು ಒಂದು ಮನಸ್ಸಿಗೆ ಬೇಜಾರಾಗಿದೆ. ಹೋರಾಟ ನಾವು ಬೀ ಬೀದಿಗಿಳಿದು ಹೋರಾಟ ಮಾಡ್ತೀವಿ, ಇವ್ರಿಗೆ ಮನವಿ ಕೊಟ್ಟು ಸಹ ನಾವು ಕಾನೂನು ಚೌಕಟ್ಟಿನಲ್ಲಿ ಏನು ಕೆಲಸ ಮಾಡಬೇಕು ಅದು ಮಾಡೋಗಿರ್ತೀವಿ. ಆದರೂ ಇವರು ನಮ್ಮನ್ನು ಬೀದಿಗಿಳ್ದು ಎಲ್ಲ ನೇಮ್ ಬೋರ್ಡ್ಗಳನ್ನ ನಾವು ಕೈ ಇಕ್ಕುವಂಥ ಕೆಲಸ ಅವ್ರು ಮಾಡಬಾರ್ದು. ಅದು ಈ ಕೂಡಲೇ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ
ಬೋರ್ಡ್ ಕಿತ್ತಾಗ ಮುಂಚೆ ನೀವು ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಾ ಇದ್ರಲ್ಲ,
ಹೇಳ್ತಾ ಇದ್ದೀವಿ. ನಾವು ನಾವು ಕೈ ಹಾಕೋಕ್ಕಿಂತ ಮುಂಚೆ ನೀವು ಎಚ್ಚರಿಸ್ಕೊಳ್ಳಿ.
ಎಲ್ಲ ಒಂದ್ ಕಡೆ ನಿರ್ಲಕ್ಷ್ಯ ಮಾಡ್ತಿದ್ಯಾ ಅಂತ ಜಿಲ್ಲಾಡಳಿತ.
ನಿಜ ಮಾಡ್ತಾ ಇರೋದಕ್ಕೆ ನಾವು ಈ ಕೂಡಲೇ ನಿಮ್ಮನ್ನು ಕರೆದು ಎಲ್ಲ ಮಾಧ್ಯಮದವ್ರಿಗೂ ನಾವು ಮತ್ತೆ ಒಂದು ಹೇಳಿಕೆ ಕೊಡ್ತಾ ಇರೋದು. ಯಾಕಂದರೆ ಕಾನೂನು ಮೀರಬಾರ್ದು ಅನ್ನೋ ಉದ್ದೇಶದಲ್ಲಿ ಹೇಳ್ತಾ ಇದ್ದೀವಿ ನಾವು ಅಷ್ಟೇ. ಅರುಣ್ ಕುಮಾರ್ ಎನ್, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ, ಕನ್ನಡ ಸೇನೆ.
ಘನ ಸರ್ಕಾರದ ಆದೇಶದಂತೆ ಇಂದು ತಿಪಟೂರಿನ ತಾಲೂಕು ಆಡಳಿತ ಕಚೇರಿಯಲ್ಲಿ ತಾಲೂಕು ಆಡಳಿತ ಹಾಗೂ ತಾಲೂಕು ಸೇವಾಲಾಲ್ ಸಮಾಜದ ವತಿಯಿಂದ ಇನ್ನೂರ ಎಂಬತ್ತಾರನೇ ಸೇವಾಲಾಲ್ ಮಹಾರಾಜರ ಜಯಂತಿ ಕಾರ್ಯಕ್ರಮ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಸಕರಾದ ಷಡಕ್ಷರಿ, ತಹಶೀಲ್ದಾರ್ ಪವನ್ ಕುಮಾರ್, ತಿಪಟೂರು ತಾಲೂಕು ಲಂಬಾಣಿ ಸಮಾಜದ ಅಧ್ಯಕ್ಷರಾದ ಸಿದ್ದನಾಯಕ, ಗ್ರೇಡ್ ಟು ತಹಶೀಲ್ದಾರ್ ಜಗನ್ನಾಥ್ ಶಂಕರಪ್ಪ ಹಾಗೂ ಸಮಾಜದ ಬಾಂಧವರು ಮತ್ತು ಸಮಾಜದ ಸೇವಕರು, ಕೆಲವು ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮೇಲೆ ನಮ್ಮ ಹಿರಿಯರು ಜಾತಿಯನ್ನು ವಿಂಗಡಣೆ ಮಾಡ್ಕೊಂಡ್ರು. ದೇವನೊಬ್ಬ ನಾಮ ಹಲವು, ಒಬ್ಬ ಒಬ್ಬೊಬ್ರು ಒಂದೊಂದು ಅವ್ರ ಪ್ರೀತಿಗೆ ಅನುಸಾರವಾಗಿ ಅವರ ಮನಸ್ಸಿನ ತಮ್ಮ ನೆಮ್ಮದಿಗೋಸ್ಕರ ಅಥವಾ ಸಮಾಜದ ಆ, ಎಲ್ಲರ ಒಗ್ಗೂಟಿಗೋಸ್ಕರ ಅವರವರಿಗೆ ಬೇಕಾದಂಥ ದೇವರನ್ನ ಪೂಜಿಸ್ತವೆ, ಆ, ಬ- ಮ- ಮತ್ತೆ ಇಂಥ ಕಾರ್ಯಕ್ರಮಗಳನ್ನ ಮಾಡ್ತವೆ. ಅದು ನಮ್ಮಲ್ಲಿ ನಡೆದು ಬಂದಿರ್ತಾರ ಒಂದು ಪದ್ಧತಿ. ಸೊ ಅದರಿಂದ ಇವತ್ತು ಸೇವಾಲಾಲರು ಇದ್ರ ಬಗ್ಗೆ ವಿದ್ಯಾವಂತರಾಗಬೇಕು. ನಾನು ನಿನ್ನೆ ಮೊನ್ನೆ ಇನ್ನು ನಮ್ಮ ರಾಠೋಡ್ ಎಂ ಎಲ್ ಸಿ ಅವ್ರ ನನ್ನ ಹತ್ರ ಬಂದಿದ್ರು. ಮತ್ತೆ ಶಿವಮೂರ್ತಿ ಶಿವಮೂರ್ತಿ ವಿಧಾನಸಭೆಯಲ್ಲಿ ಯಾವಾಗಲೂ ಪ್ರಸ್ತಾಪ ಮಾಡೋದು, ನಮ್ದೆಲ್ಲ ಕಂದಾಯ ಗ್ರಾಮ ಮಾಡಬೇಕು ಅನ್ನೋ. ಅದಕ್ಕೆ ನಮ್ಮ ಆ, ಕಾಗೋಡು ತಿಮ್ಮಪ್ಪನವರು ಅವರು ಧ್ವನಿಗೂಡಿಸೋರು. ಈಗಾಗಲೇ ನಾವು ಕಂದಾಯ ಗ್ರಾಮ ಮಾಡಿದ್ದೇವೆ ನಾವು.
ನಮಗೊಂದು ಹಂಡ್ರೆಡ್ ಬೈ ಹಂಡ್ರೆಡ್ ಸೈಟ್ ಅನ್ನ ಒದಗಿಸಿಟ್ಟಿದ್ದಾರೆ. ಇದಕ್ಕೆ ತಾವೆಲ್ಲರೂ ದೊಡ್ಡ ಚಪ್ಪಾಳೆಯಿಂದ ಶಾಸಕರನ್ನ ಮತ್ತು ನಮ್ಮ ತಾಲೂಕು ಅಧಿಕಾರಿಗಳನ್ನ ಶ್ಲಾಘಿಸುವಂತ ಕೊಡ್ತೀನಿ. ದಯಮಾಡಿ ತಮ್ಮ ಈ ಕಾಲದಲ್ಲಿ ಭವನವನ್ನ ಕಟ್ಟಿಸಲಿಕ್ಕೆ ಅನುವು ಮಾಡಿ ನಮ್ಮ ನಿಗಮದಿಂದ ಅದನ್ನ ಅವಕಾಶ ಮಾಡಿಕೊಡ್ಬೇಕು ಮೇಲಾಗಿ ಅದಕ್ಕೆ ಮುಂಚೆ ನಮ್ಮ ನಮ್ಮಗಳ ಹೆಸರಿಗೆ ಆ ಒಂದು ಸೈಟ್ ಅನ್ನ ರಿಜಿಸ್ಟರ್ ಮಾಡಿಸಿಕೊಳ್ಳಿಕ್ಕೆ ಏನೆಲ್ಲ ಒಂದು ಕಸರತ್ತು ಇದೆಯೋ ಅದನ್ನ ದಯಮಾಡಿ ನಮಗೆ ಯಾವಾಗಲೂ ಮಾಹಿತಿ ಕೊಡ್ತಾ ಇದ್ರೆ ನೀವು ಕೇಳಿದಂತ ಡಾಕ್ಯುಮೆಂಟ್ ಒದಗಿಸ್ತೀವಿ. ಇಂಥ ಸಂದರ್ಭದಲ್ಲಿ.
ಪಾಳುಬಾವಿಗೆ ಬಿದ್ದು ನರಳುತ್ತಿದ್ದ ಚಿರತೆಯನ್ನ ಪೊಲೀಸ್ ಮತ್ತು ಅರಣ್ಯ ಇಲಾಖೆಯ ಅಧಿಕಾರಿಗಳ ತಂಡ ರಕ್ಷಣೆ ಮಾಡಿದ ಘಟನೆ ಕೊರಟಗೆರೆ ತಾಲೂಕು ಕೋಳಾಳ ಹೋಬಳಿ ಯಲಚಗೆರೆ ಗ್ರಾಮದಲ್ಲಿ ನಡೆದಿದೆ. ಆಹಾರ ಅರಸಿ ಅರಣ್ಯದಿಂದ ಊರಿಗೆ ಬಂದಿದ್ದ ಚಿರತೆಯೊಂದು ಆಯತಪ್ಪಿ ಯಲಚಗೆರೆ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಹಿಂಭಾಗದ ಪಾಳು ಬಾವಿಯಲ್ಲಿ ಕಳೆದ ಮೂರು ದಿನದ ಹಿಂದೆ ಬಿದ್ದಿದೆ. ಬಾವಿಯಲ್ಲಿ ಬಿದ್ದು ನರಳುತ್ತಿದ್ದ ಚಿರತೆಯನ್ನ ಕಂಡ ಗ್ರಾಮಸ್ಥರು ತಕ್ಷಣವೇ ಅರಣ್ಯ ಇಲಾಖೆಗೆ ಮಾಹಿತಿ ಮುಟ್ಟಿಸಿದ್ದಾರೆ. ಮಾಹಿತಿ ತಿಳಿದ ತಕ್ಷಣವೇ ಅರಣ್ಯ ಇಲಾಖೆಯ ಸುರೇಶ್ ಮತ್ತು ಪೊಲೀಸ್ ಇಲಾಖೆಯ ಪಿಎಸ್ಐ ಯೋಗೇಶ್ ನೇತೃತ್ವದ ತಂಡ ಸ್ಥಳಕ್ಕೆ ಭೇಟಿ ನೀಡಿ ತಕ್ಷಣ ಕಾರ್ಯಾಚರಣೆ ಪ್ರಾರಂಭಿಸಿದ್ದಾರೆ. ಯಲಚಗೆರೆ ಗ್ರಾಮಸ್ಥರ ಸಹಾಯದಿಂದ ಪಾಳು ಬಾವಿಯೊಳಗೆ ಬೋನು ಇಟ್ಟು ಅದರೊಳಗೆ ಚಿರತೆ ಬರುವ ತನಕ ಕಾದು ತಡರಾತ್ರಿಯವರೆಗೆ ಕಾರ್ಯಾಚರಣೆ ನಡೆಸಿ ಚಿರತೆಯನ್ನ ರಕ್ಷಿಸುವಲ್ಲಿ ಯಶಸ್ವಿ ಕಂಡಿದ್ದಾರೆ. ಬೋನಿಗೆ ಬಿದ್ದ ಚಿರತೆಯನ್ನ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ದೂರದ ಕಾಡಿಗೆ ತೆಗೆದುಕೊಂಡು ಹೋಗಿ ಚಿರತೆಯನ್ನ ಬಿಟ್ಟಿದ್ದಾರೆ.
ಯಾರು ಸಜು ಹತ್ತಿ ಬಿಡಿ ಹಿಂದೆ. ಸಜು ಹತ್ತಿ ಬಿಡಿ.
ಪ್ರಯಾಗ್ರಾಜ್ ಮಿರ್ಜಾಪುರ್ ಹೆದ್ದಾರಿಯಲ್ಲಿ ಮಹಾಕುಂಭಮೇಳಕ್ಕೆ ತೆರಳುತ್ತಿದ್ದ ಛತ್ತೀಸ್ಗಢದ ಭಕ್ತರಿದ್ದ ಕಾರು ಬಸ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಕಾರಿನಲ್ಲಿ ಇದ್ದವರೆಲ್ಲ ಸಾವನ್ನಪ್ಪಿರುವ ಘಟನೆ ಮೇಜಾ ಪ್ರದೇಶದಲ್ಲಿ ನಡೆದಿದೆ. ಕಾರಿನಲ್ಲಿ ಪ್ರಯಾಣಿಸುತ್ತಿದ್ದ ಛತ್ತೀಸ್ಗಢದ ಎಲ್ಲಾ ಹತ್ತು ಭಕ್ತರು ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ. ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದ ಮಧ್ಯಪ್ರದೇಶದ ಹತ್ತೊಂಬತ್ತು ಭಕ್ತರು ಗಾಯಗೊಂಡಿದ್ದಾರೆ. ಸುದ್ದಿ ತಿಳಿದು ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಛತ್ತೀಸ್ಗಢದ ಕೋಬ್ರಾ ಜಿಲ್ಲೆಯ ಹತ್ತು ಮಂದಿ ಬೊಲೆರೋದಲ್ಲಿ ಮಹಾಕುಂಭ ಸ್ನಾನಕ್ಕೆ ತೆರಳುತ್ತಿದ್ದರು. ಕಾರು ರಾತ್ರಿ ಎರಡು ಗಂಟೆ ಸುಮಾರಿಗೆ ಪ್ರಯಾಗ್ರಾಜ್ ಮಿರ್ಜಾಪುರ್ ಹೆದ್ದಾರಿಯಲ್ಲಿ ಭಾರೀ ವೇಗದಲ್ಲಿ ಹಾದು ಹೋಗುತ್ತಿತ್ತು. ಈ ವೇಳೆ ಮಧ್ಯಪ್ರದೇಶದ ರಾಜ್ಗಢ್ ಜಿಲ್ಲೆಯ ಮೇಜಾ ಪ್ರದೇಶದಲ್ಲಿ ಭಕ್ತರು ತುಂಬಿದ್ದ ಬಸ್ಗೆ ಡಿಕ್ಕಿ ಹೊಡೆದಿದೆ. ಬಸ್ ಸವಾರರು ಸಂಗಮ ಸ್ನಾನ ಮುಗಿಸಿ ವಾರಣಾಸಿಗೆ ತೆರಳುತ್ತಿದ್ದರು. ಅಪಘಾತದ ತೀವ್ರತೆಗೆ ಕಾರು ನಜ್ಜುಗುಜ್ಜಾಗಿದೆ. ಕಾರಿನಲ್ಲಿದ್ದ ಎಲ್ಲರೂ ಗಂಭೀರವಾಗಿ ಗಾಯಗೊಂಡು ಮೃತಪಟ್ಟಿದ್ದಾರೆ. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.